ಸಮಯ ಬಹಳ ಕಡಿಮೆ ಇದೆ, ಅದಕ್ಕಾಗಿಯೇ ಎಚ್ ಕೆ ಪಾಟೀಲ್ರು ಕೂಡ ಜಾಸ್ತಿ ಮಾತಾಡಲಿಲ್ಲ, ಜಿ ಎಸ್ ಪಾಟೀಲ್ರು ಕೂಡ ಜಾಸ್ತಿ ಮಾತಾಡಲಿಲ್ಲ. ಏಳನೇ ತಾರೀಕು, ಮೇ ಏಳನೇ ತಾರೀಕು ಹಾವೇರಿ Gadag ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಮ್ಮ ಆನಂದ್ ಗಡ್ಡದೇವರ ಮಠ ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆಯ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ Basavaraj Bommai ಅವರು ಸ್ಪರ್ಧೆ ಮಾಡಿದ್ದಾರೆ.
ಏ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಸ್ಪರ್ಧೆ ಮಾಡಿದ್ದಾರೆ.
ತಗೋ, ಏ ತಗೋ, ಕೊಡು ಈ ಕಡೆಯಿಂದ ತಗೊಂಡು.
ಇದನ್ನ ಪ್ರತಿಷ್ಠೆಯ ಕಣವಾಗಿ
ಏ ಏ ಸೈಡ್ ಸೈಡ್ ಯೋ ಸೈಡ್.
Basavaraj Bommai ಅವರು ತಗೊಂಡಿದ್ದಾರೆ. ಜಿ ಎಸ್ ಪಾಟೀಲ್ ರವರು ಪ್ರಸ್ತಾಪ ಮಾಡಿದಂತೆ Basavaraj Bommai ಅವರು ಸುಮಾರು ಎರಡು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಈ ಎರಡು ವರ್ಷಗಳ ಅವಧಿನಲ್ಲಿ ಈ ಭಾಗಕ್ಕೆ ಅವರು ಮಾಡಿದಂಥ ಕೆಲಸ ಶೂನ್ಯ,
ಹಾಂ
ಏನು ಕೆಲಸಗಳನ್ನ ಮಾಡಲಿಲ್ಲ,
ತೋ ಜಕ್ಕು
ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಲ್ಲ. ಅದಕ್ಕಾಗಿಯೇ ಜಿ ಎಸ್ ಪಾಟೀಲ್ ಹೇಳಿದ್ರು,
ಆಡಿಯೋ ಇಲ್ಲ.
ಏನು ಕೆಲಸ ಮಾಡದೇ ಇದ್ದಂಥ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ, ಅವರನ್ನು ಸೋಲಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ದೆಲ್ಲ ಇದೆ, ಅದಕ್ಕೋಸ್ಕರ ಅವರನ್ನು ಸೋಲಿಸೋಣ.
ಏ ನಿಂಗಣ್ಣ, ಓಯ್
ನಾವು ಈ ಸಾರಿ ರೋಣ ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಇಪ್ಪತ್ತೈದು ಸಾವಿರ ಹೆಚ್ಚು ಮತಗಳನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ.
ಏ ಕೇಬಲ್ ತಾ
ನೀವು ಕೂಡ ಅದನ್ನ ಒಪ್ಕೊಂಡಿದ್ದೀರಿ.
ಕೇಬಲ್ ತಾ.
ನರೇಂದ್ರ ಮೋದಿಯವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದರು. ಈಗಲೂ ಪ್ರಧಾನಮಂತ್ರಿಗಳೇ. ಮತ್ತೆ ಪ್ರಧಾನಮಂತ್ರಿ ಆಗಲಿಕ್ಕೆ ನಿಮ್ಮ ಆಶೀರ್ವಾದವನ್ನ ಕೇಳಿದ್ದಾರೆ, ದೇಶದ ಜನರ ಆಶೀರ್ವಾದವನ್ನ ಕೇಳಿದ್ದಾರೆ. ನೀವು ಅವರಿಗೆ ಕೇಳಬೇಕು, ಈ ಹತ್ತು ವರ್ಷಗಳಲ್ಲಿ ನೀವು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದ್ದೀರಾ? ಈಡೇರಿಸದೆ ಇಲ್ಲದೆ ಹೋದ್ರೆ ನಿಮಗೆ ವೋಟ್ ಕೇಳ್ತಕ್ಕಂಥ ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ಬೇಕಾಗ್ತದೆ.